ನ್ಯೂಸ್ ಎಟ್ 4ಗೆ ಸ್ವಾಗತ. ನಾನು ನವಿತಾ ಜೈನ್. ಅನ್ನದಾತ ದೇಶದ ಬೆನ್ನೆಲುಬು. ದೇಶವನ್ನ ಕಾಯುವ ಯೋಧರು ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ಅನ್ನದಾತರು. ಕೊರೋನಾದಂತಹ ಸಂಕಷ್ಟದ ಸಮಯದಲ್ಲೂ ದೇಶದ ಆರ್ಥಿಕ ಸ್ಥಿತಿ ಕಾಪಾಡಿದವರು ನಮ್ಮ ಅನ್ನದಾತರು. ದೇಶದ ಆರ್ಥಿಕ ಪ್ರಗತಿಯಲ್ಲಿ ಕೃಷಿ ಕ್ಷೇತ್ರದ್ದೇ ಸಿಂಹಪಾಲು. ಅಂತಹ ಅನ್ನದಾತರಿಗೆ ಸಲಾಂ ಹೇಳಲೇಬೇಕು. ಹಾಗಾಗಿನೇ ಇವತ್ತಿನ 4 ಗಂಟೆಯ ನ್ಯೂಸ್ ಅನ್ನ ರೈತರಿಗೆ ಅರ್ಪಿಸ್ತಾ ಇದ್ದೀವಿ. ನಮೋ ಅನ್ನದಾತ ಕಾರ್ಯಕ್ರಮದ ಪ್ರಾಯೋಜಕರು health partner Satpushti bio active noni, ಎಲ್ಲ ಆರೋಗ್ಯ ಸಮಸ್ಯೆಗಳಿಗೂ ಒಂದೇ ಪರಿಹಾರ. Special partner Ashwasurya realities India private limited, BMRDA approved sites in Mysuru road and Nelamangala. Food partner Sumira foods, sharing ಹೊಸ ಫಂಡ. ರೈತರ ಯಶೋಗಾಥೆಯ ಸುದ್ದಿಯನ್ನ ನೋಡೋದಕ್ಕಿಂತ ಮುಂಚೆ ರೈತರಿಗೆ ಸಂಬಂಧಪಟ್ಟಂತಹ ಪ್ರಮುಖ ಅನೇಕ ಸುದ್ದಿಗಳಿದೆ. Freedom Park ಹೋರಾಟಕ್ಕೆ ಈಗ Siddaramaiah ಅವರು ಟಾನಿಕ್ ಅನ್ನ ನೀಡಿದ್ದಾರೆ. ವಿಪಕ್ಷ ನಾಯಕನ ಬೆಂಬಲಕ್ಕೆ ಈಗ ಹೋರಾಟಗಾರರಿಗೆ ಕಿಚ್ಚು ಹಚ್ಚಿದೆ. ರಾಜಭವನ ಮುತ್ತಿಗೆ ಹಾಕೋದಕ್ಕೆ ಹೊರಟಿದ್ದಾರೆ ರೈತರು. ರೈತರ ಆಕ್ರೋಶ ಭುಗಿಲೆದ್ದಿದೆ. ಈ ಹಿನ್ನೆಲೆಯಲ್ಲಿ ರಾಜಭವನ ಮುತ್ತಿಗೆ ಹಾಕೋದಕ್ಕೆ ರೈತರು ಹೊರಟಿದ್ದಾರೆ. Freedom Park ಎದುರೇ ರೈತರನ್ನ ಈ ಸಂದರ್ಭದಲ್ಲಿ ಪೊಲೀಸರು ತಡೆದಿದ್ದಾರೆ. ರೈತರು ಹಾಗೂ ಸಾರಿಗೆ ಕಾರ್ಮಿಕರ ಮುತ್ತಿಗೆಯ ಪ್ರಯತ್ನ ವಿಫಲವಾಗಿದೆ. ರಾಜಭವನಕ್ಕೆ ತೆರಳಿ ಮನವಿಯನ್ನ ಸಲ್ಲಿಸಲಿದೆ ರೈತರ ನಿಯೋಗ. ಐಕ್ಯ ಹೋರಾಟ ಸಮಿತಿಯ ಮುಖಂಡರು ರಾಜ್ಯಪಾಲರನ್ನ ಭೇಟಿ ಮಾಡಿ ಮನವಿಯನ್ನ ಸಲ್ಲಿಸಲಿದ್ದಾರೆ. ಆದರೆ Freedom Park ಎದುರೇ ರೈತರನ್ನ ತಡೆದಿದ್ದಾರೆ ಪೊಲೀಸರು. ರೈತರು ಹಾಗೂ ಸಾರಿಗೆ ಕಾರ್ಮಿಕರ ಮುತ್ತಿಗೆ ಪ್ರಯತ್ನ ವಿಫಲ ಆಗಿದೆ. ಆದರೆ ರಾಜಭವನಕ್ಕೆ ತೆರಳಿ ಮನವಿಯನ್ನ ಸಲ್ಲಿಸಲಿದೆ ರೈತ ನಿಯೋಗ. ಐಕ್ಯ ಹೋರಾಟ ಸಮಿತಿ ಮುಖಂಡರಿಂದ ಈಗ ರಾಜ್ಯಪಾಲರನ್ನ ಭೇಟಿ ಮಾಡೋದಕ್ಕೆ ಈಗ ಎಲ್ಲಾ ರೀತಿಯ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಈ ಒಂದು ಮನವಿಯನ್ನ ಸಲ್ಲಿಸೋದಕ್ಕೆ ರಾಜಭವನಕ್ಕೆ ತೆರಳ್ತಾ ಇದ್ದಾರೆ. ಆದ್ರೆ Freedom Park ಎದುರೇ ತಡೆದಿದೆ ಖಾಕಿ ಪಡೆ ರೈತರನ್ನ. ರೈತರು ಸಾರಿಗೆ ಕಾರ್ಮಿಕರ ಪ್ರಯತ್ನ ವಿಫಲವಾಗಿದೆ. ರೈತರ ಪರ ಹೋರಾಟಕ್ಕೆ ಕಾಂಗ್ರೆಸ್ ಕೂಡ ನಿಂತಿದೆ. ಕಾಂಗ್ರೆಸ್ ನಾಯಕರು ಇವತ್ತು ಧರಣಿ ಸ್ಥಳಕ್ಕೆ ತೆರಳಿ ಅಲ್ಲಿ ಈ ಒಂದು ಕಾಯ್ದೆಗಳಿಂದ ಏನಾಗತ್ತೆ, ಹಾಗೇನೆ ಸಾರಿಗೆ ನೌಕರರನ್ನ ಸರ್ಕಾರಿ ನೌಕರರನ್ನಾಗಿ ಮಾಡುವಂತಹ ಈ ಒಂದು ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ ಅನ್ನುವಂತಹ ವಿಚಾರವನ್ನ ಕೂಡ ಹೇಳಿದ್ದಾರೆ. ಕೃಷಿ ಕಾಯ್ದೆಯನ್ನ ಯಾವುದೇ ಕಾರಣಕ್ಕೂ ಜಾರಿಗೆ ತರೋದಕ್ಕೆ ಬಿಡೋದಿಲ್ಲ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಯಾವಾಗ್ಲೂ ನಾವು ನಿಮ್ಮ ಜೊತೆ ಇರ್ತೀವಿ ಅನ್ನುವಂತಹ ವಿಚಾರವನ್ನ ಮಾಜಿ ಸಿಎಂ Siddaramaiah ಅವರು ಹೇಳಿದ್ರು. ಕಾಂಗ್ರೆಸ್ನ ಅನೇಕ ಮುಖಂಡರುಗಳು ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ರು. ನಾವು ರೈತರ ಜೊತೆ ಇರ್ತೀವಿ, ಯಾವತ್ತಿಗೂ ಕೂಡ ನಾವು ರೈತರ ಪರವಾಗಿ ಇರ್ತೀವಿ ಅನ್ನುವಂತಹ ಮಾತನ್ನ ಹೇಳಿದ್ರು ಮಾಜಿ ಸಿಎಂ Siddaramaiah. ಹಾಗೇನೆ ಕೃಷಿ ಕಾಯ್ದೆಯ ಪ್ರತಿಯನ್ನ ಸುಟ್ಟು ಹಾಕಿದ್ರು. Freedom Park ನಲ್ಲಿ ರೈತರು ಪ್ರತಿಭಟನೆ ಮಾಡುವಂತಹ ಸಂದರ್ಭದಲ್ಲಿ ಕೃಷಿ ಕಾಯ್ದೆಯನ್ನ ವಿರೋಧಿಸಿ ಈಗ 3 ದಿನಗಳಿಂದ, ಅಂದ್ರೆ ಕರ್ನಾಟಕದ ವಿಚಾರದಲ್ಲಿ ಹೇಳೋದಾದ್ರೆ 3 ದಿನಗಳಿಂದ ಬಂದ್ ಆಗಿರ್ಬೋದು, ನಿನ್ನೆ ಬಾರ್ಕೋಲ್ ಚಳವಳಿ ಆಗಿರ್ಬೋದು, ಇವತ್ತು ಮುತ್ತಿಗೆ ಹಾಕುವಂತಹ ಪ್ರಯತ್ನ, ಇವೆಲ್ಲವೂ ಕೂಡ ನಡೀತಾ ಇದೆ. ಇದಕ್ಕೆ ಈಗ ನಾವು ಯಾವತ್ತಿಗೂ ಕೂಡ ಸಪೋರ್ಟ್ ಇದೀವಿ ಅಂತ ಹೇಳಿ ಕಾಂಗ್ರೆಸ್ ಮುಖಂಡರು ಆ ಒಂದು ಧರಣಿಯಲ್ಲೂ ಕೂಡ ಪಾಲ್ಗೊಂಡಿದ್ರು. ಸರ್ಕಾರದ ವಿರುದ್ಧ ಅನ್ನದಾತರು ಸಿಡಿದೆದ್ದಿದ್ದಾರೆ. ರಾಜ್ಯಪಾಲರನ್ನ ಭೇಟಿ ಮಾಡಿ ನಾವು ಮನವಿಯನ್ನ ಸಲ್ಲಿಸ್ತೀವಿ ಅಂತ ಹೇಳಿ ಅದರಲ್ಲೂ ಪ್ರಮುಖವಾಗಿ ರಾಜಭವನ ಮುತ್ತಿಗೆ ಹಾಕುವಂತಹ ಪ್ರಯತ್ನ ಕೂಡ ಮಾಡಿದ್ರು. ರಾಜಭವನಕ್ಕೆ ತೆರಳಿ ಮನವಿಯನ್ನ ಸಲ್ಲಿಸಲಿದೆ ಈ ಒಂದು ರೈತರ ನಿಯೋಗ. ಆದ್ರೆ Freedom Park ನಲ್ಲೇ ಅವರನ್ನ ಪೊಲೀಸರು ತಡೆ ಹಿಡಿದಿದ್ದಾರೆ. ಐಕ್ಯ ಹೋರಾಟ ಸಮಿತಿ ಮುಖಂಡರಿಂದ ರಾಜ್ಯಪಾಲರನ್ನ ಭೇಟಿ ಮಾಡುವಂತಹ ಪ್ರಯತ್ನವನ್ನ ಕೂಡ ನಡೆಸಲಾಗಿದೆ. Siddaramaiah ಅವರು ಕೂಡ ಅವರಿಗೆ ಸಪೋರ್ಟ್ ಅನ್ನ ಮಾಡಿದ್ದಾರೆ. ಕಾಂಗ್ರೆಸ್ನ ಮುಖಂಡರು ಧರಣಿಯನ್ನ ಕೂತಿದ್ದಾರೆ. Freedom Park ಎದುರೇ ರೈತರನ್ನ ಈಗ ಖಾಕಿ ಪಡೆ ತಡೆದಿದೆ. ಎಲ್ಲೂ ಕೂಡ ಹೋಗೋದಿಕ್ಕೆ ಇಲ್ಲ ಅಂತ ಹೇಳಿ ರೈತರನ್ನ ಅವರು ಎಲ್ಲಿದ್ದಾರೋ ಅಲ್ಲೇ ತಡೆಯುವಂತಹ ಪ್ರಯತ್ನವನ್ನ ಪೊಲೀಸರು ಮಾಡಿದ್ದಾರೆ. ಈಗ ಹಲವು ದಿನಗಳಿಂದಲೂ ಕೂಡ ಈ ಒಂದು ಕಾಯ್ದೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಭಟನೆ ನಡೀತಾನೆ ಇದೆ, ಹೋರಾಟ ನಡೀತಾನೆ ಇದೆ. ಆದ್ರೆ ಸರ್ಕಾರ ಮಾತ್ರ ಇದನ್ನ ಯಾವುದನ್ನ ಕೂಡ ಲೆಕ್ಕಿಸುವಂತಹ ಪ್ರಯತ್ನ ಮಾಡ್ತಾ ಇಲ್ಲ, ಕಿವಿಗೆ ಹಾಕಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಾ ಇಲ್ಲ. ಈ ಒಂದು ಪ್ರಯತ್ನ ಯಾವುದಕ್ಕೂ ಕೂಡ ಸಕ್ಸಸ್ ಆಗ್ತಾ ಇಲ್ಲ ಅಂತ ಹೇಳಿ ರೈತರ ಆಕ್ರೋಶ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಕಾಂಗ್ರೆಸ್ನ ಮುಖಂಡರು ಪ್ರತಿಭಟನೆಯ ಸಂದರ್ಭಕ್ಕೆ ಹೋದ್ರು, ಆ ಒಂದು ಸ್ಥಳಕ್ಕೆ ಹೋದ್ರು. ಹಾಗೇನೆ ಮಾಜಿ ಸಿಎಂ Siddaramaiah ಅವರು ಕೂಡ ಮಾತಾಡಿದ್ರು. ಕೃಷಿ ಕಾರ್ಮಿಕ ಕಾನೂನನ್ನ ನಾವು ರದ್ದು ಮಾಡ್ತೇವೆ ಅನ್ನುವಂತಹ ವಿಚಾರವನ್ನ ಆ ಸಂದರ್ಭದಲ್ಲಿ ಹೇಳಿದ್ರು. ನಾವು ಅಧಿಕಾರಕ್ಕೆ ಬಂದ್ರೆ ಈ ಕಾಯ್ದೆಗಳನ್ನ ರದ್ದು ಮಾಡ್ತೇವೆ ಅಂತ ಹೇಳಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಂತಹ Siddaramaiah ಅವರು ಆ ಸಂದರ್ಭದಲ್ಲಿ ಘೋಷಣೆಯನ್ನ ಮಾಡಿದ್ರು. ಪ್ರತಿಭಟನಾ ಸ್ಥಳದಲ್ಲಿ ಮಾತನಾಡಿದಂತಹ ಮಾಜಿ ಸಿಎಂ Siddaramaiah ಅವರು, ಕೃಷಿ ಕಾರ್ಮಿಕ ಕಾನೂನನ್ನ ನಾವು ರದ್ದು ಮಾಡ್ತೇವೆ, ಯಾವಾಗ ನಾವು ಅಧಿಕಾರಕ್ಕೆ ಬಂದ್ರೆ ಈ ಕಾಯ್ದೆಗಳನ್ನ ರದ್ದು ಮಾಡ್ತೇವೆ ಅನ್ನುವ ಭರವಸೆಯನ್ನ ಮಾಜಿ ಸಿಎಂ Siddaramaiah ಅವರು ನೀಡಿದ್ದಾರೆ. ಆ ಘೋಷಣೆಯನ್ನ ಮಾಡಿದ್ರು.
ನಿಮ್ಮ ಹೋರಾಟಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ, ಈಗಲೂ ಇದೆ, ಎಲ್ಲಾ ಕಾಲದಲ್ಲೂ ಇರ್ತದೆ. ಅಷ್ಟೇ ಅಲ್ಲ, ಮುಂದಿನ ಚುನಾವಣೆಯಲ್ಲಿ ನಾವು ಅಧಿಕಾರಕ್ಕೆ ಬಂದ್ರೆ, ಚುನಾವಣೆಯಲ್ಲಿ ಗೆದ್ದು ನಾವು ಅಧಿಕಾರಕ್ಕೆ ಬಂದ್ರೆ, ಇವತ್ತೇನ್ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ಗೆ ತಿದ್ದುಪಡಿ ತಂದು ರೈತರನ್ನ ಹಾಳು ಮಾಡ್ತಾ ಇದ್ದಾರಲ್ಲ, ಕಾರ್ಪೊರೇಟ್ ಬಾಡಿಗಳ ಕೈಗೊಂಬೆಗಳ ಕೆಲಸ ಮಾಡ್ತಾ ಇದ್ದಾರಲ್ಲ, ಎಪಿಎಂಸಿ ಆಕ್ಟ್ಗೆ ತಿದ್ದುಪಡಿ ತಂದು ಕಾರ್ಪೊರೇಟ್ ಬಾಡಿಗಳ ಕೈಗೊಂಬೆಗಳಾಗಿದ್ದಾರಲ್ಲ ಈ ಸರ್ಕಾರ, ಅದರಲ್ಲಿ ಲೂಟಿ ಹೊಡೆಯಕ್ಕೆ ಶುರು ಮಾಡಿದಾರಲ್ಲ, ಕಾರ್ಮಿಕ ಕಾನೂನನ್ನ ಏನು ಬದಲಾವಣೆ ಮಾಡ್ಲಿಕ್ಕೆ ಕೊಟ್ಟಿದ್ದಾರಲ್ಲ, ನಾವು ಅಧಿಕಾರಕ್ಕೆ ಬಂದ್ರೆ ಇವೆಲ್ಲವನ್ನು ಕೂಡ ಮೊದಲಿನ ಸ್ಥಿತಿಗೆ ತರ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ಈಗಲೂ ಕೂಡ ಆ ಮಾತಿಗೆ ನಾನು ಬದ್ಧನಾಗಿದ್ದೇನೆ, ಮುಂದೆನೂ ಬದ್ಧನಾಗಿರ್ತೇನೆ, ಯಾವಾಗಲೂ ಬದ್ಧನಾಗಿರ್ತೇನೆ. ನಿಮ್ಮ
ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋದಕ್ಕೆ ತಯಾರಿ ನಡೀತಾ ಇದೆ. ಕೆಲವೇ ನಿಮಿಷದಲ್ಲಿ ಪ್ರತಿಭಟನಾಕಾರರು ಅಲ್ಲಿಗೆ ಹೊರಡಲಿದ್ದಾರೆ. ರೈತರು ಮತ್ತು ಸಾರಿಗೆ ನೌಕರರಿಂದ ವಿಧಾನಸೌಧ ಮುತ್ತಿಗೆಯ ಪ್ರಯತ್ನ ಆಗ್ತಾ ಇದೆ. ಇದಕ್ಕಾಗಿ ಈಗ ಎಲ್ಲಾ ತಯಾರಿ ಕೂಡ ನಡೀತಾ ಇದೆ. ಇವತ್ತು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋದಿಕ್ಕೆ ಇವತ್ತು ಎಲ್ಲಾ ರೀತಿಯ ತಯಾರಿಯನ್ನು ಕೂಡ ಮಾಡಿಕೊಳ್ಳಲಾಗಿತ್ತು. ವಿಧಾನಸೌಧ ಚಲೋ, ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋದಿಕ್ಕೆ ಇವತ್ತಿನ ಈ ಒಂದು ಪ್ರತಿಭಟನೆಯಲ್ಲಿ ನಿರ್ಧಾರವನ್ನು ಕೂಡ ತೆಗೆದುಕೊಳ್ಳಲಾಗಿತ್ತು. ಈ ಹಿನ್ನೆಲೆಯಲ್ಲಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಲು ಈಗ ತಯಾರಿ ನಡೀತಾ ಇದೆ. ಕೆಲವೇ ನಿಮಿಷದಲ್ಲಿ ಹೊರಡಲಿದ್ದಾರೆ ಪ್ರತಿಭಟನಾಕಾರರು. ಆದ್ರೆ Freedom Park ಬಳಿ ಬಿಗಿ ಭದ್ರತೆಯನ್ನ ಕೂಡ ಕೈಗೊಳ್ಳಲಾಗಿದೆ. ಪೊಲೀಸ್ ಭದ್ರತೆಯನ್ನ ಹೆಚ್ಚಿಸಲಾಗಿದೆ. ವಿಧಾನಸೌಧಕ್ಕೆ ಯಾವುದೇ ಕಾರಣಕ್ಕೂ ಪ್ರತಿಭಟನಾಕಾರರು ಹೋಗಬಾರ್ದು ಅನ್ನೋದನ್ನ ತಡೆಯೋದಕ್ಕೆ ಖಾಕಿ ಕೋಟೆಯನ್ನೇ ಅಲ್ಲಿ ನಿರ್ಮಾಣ ಮಾಡಿದೆ. Freedom Park ಮುಂದಿನ ರಸ್ತೆಗೆ ಪೊಲೀಸರು ಬ್ಯಾರಿಕೇಡ್ಗಳನ್ನ ಹಾಕಿದ್ದಾರೆ, ಟೈಟ್ ಸೆಕ್ಯೂರಿಟಿಯನ್ನ ಹೆಚ್ಚಿಸಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಪ್ರತಿಭಟನಾಕಾರರು ಅಲ್ಲಿಗೆ ಹೋಗಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ತಡೆಯೋದಿಕ್ಕೆ ಖಾಕಿ ಪಡೆ ಸರ್ವ ಸನ್ನದ್ಧವಾಗಿದೆ. ಖಾಕಿ ಕೋಟೆಯನ್ನೇ ಅಲ್ಲಿ ನಿರ್ಮಾಣ ಮಾಡಲಾಗಿದೆ. Freedom Park ಮುಂದಿನ ರಸ್ತೆಗೆ ಪೊಲೀಸರು ಬ್ಯಾರಿಕೇಡ್ಗಳನ್ನ ಹಾಕಿ ಪ್ರತಿಭಟನಾಕಾರರನ್ನ ತಡೆಯೋದಿಕ್ಕೆ ಬೇಕಾದ ಎಲ್ಲಾ ಸಿದ್ಧತೆಗಳನ್ನ ಮಾಡಿಕೊಂಡಿದ್ದಾರೆ. ಒಂದ್ ಕಡೆ ಸಾರಿಗೆ ನೌಕರರು ನಮ್ಮನ್ನ ಸರ್ಕಾರಿ ನೌಕರನ್ನಾಗಿ ಮಾಡಬೇಕು ಅಂತ ಹೇಳಿ ಮಾಡ್ತಾ ಇರುವ ಪ್ರತಿಭಟನೆ, ಇನ್ನೊಂದು ಕಡೆ ರೈತರ ಪ್ರತಿಭಟನೆ, 3 ಕಾಯ್ದೆಗಳನ್ನ ಹಿಂಪಡಿಬೇಕು ಅಂತ ಹೇಳಿ ಹಲವು ದಿನಗಳಿಂದಲೂ ಪ್ರತಿಭಟನೆ ನಡೀತಾ ಇದೆ. ಆ ಒಂದು ಪ್ರತಿಭಟನೆಗೆ ಸರ್ಕಾರ ಯಾವುದೇ ರೀತಿಯಲ್ಲೂ ಸ್ಪಂದಿಸ್ತಾ ಇಲ್ಲ ಅನ್ನೋದು ರೈತರ ಆಕ್ರೋಶ. ಅದೇ ಕಾರಣಕ್ಕಾಗಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂತಹ ಪ್ರಯತ್ನ ಇವತ್ತು ಕೂಡ ರ್ಯಾಲಿ ನಡೆಸಲಾಯಿತು. Freedom Park ವರೆಗೆ ಬಂದು ಪ್ರತಿಭಟನೆಯನ್ನ ಮಾಡಲಾಯಿತು. ನಂತರ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂತಹ ಪ್ರಯತ್ನ ಈ ಹಿಂದೆನೆ ಅದೊಂದು ನಿರ್ಧಾರ ಕೂಡ ಆಗಿತ್ತು. ಆದ್ರೆ ಇದೀಗ ಆ ರೀತಿಯಾದಂತಹ ಪ್ರಯತ್ನಕ್ಕೆ ಪೊಲೀಸರು ಈಗ ತಡೆ ಒಡ್ಡುವ ಎಲ್ಲಾ ಸಾಧ್ಯತೆಗಳು ಇದೆ.
ಹೆಣ್ಣು ಮಗಳು ಈಗ ಮಾತಾಡಿಳಲ್ಲ ಏಮ, ಅದಕ್ಕೆ ಮುಂಚೆ ಮಾತಾಡಿದಂತ ತಾಯಿ ಲತಾ ಸರಳ.
ಇವರೆಲ್ಲ ಮಾತು ಕೇಳಿದ ಮೇಲೆ ನಾನು ನಿಮ್ಮ 4 ವಿಭಾಗದಲ್ಲಿ ಏನೆಲ್ಲ ಕಷ್ಟ ಎದುರಿಸ್ತಾ ಇದ್ದೀರಿ ಅಂತೇಳಿ ಸತ್ಯವಾಗ್ಲೂ ಗೊತ್ತಾಗಿದ್ದು ಇವತ್ತೇ. ಈ ಪರಿಸ್ಥಿತಿಯಲ್ಲಿ ನೀವು ಹೆಸರಿಗೆ ಮಾತ್ರ KSRTC, BMTC ಎಷ್ಟು ಜನ ಇದ್ದೀರಿ? 1,36,000 ಜನ ಕೆಲಸ ಮಾಡ್ತಾ ಇದ್ದೀರಿ. ಓ, ಇಂಡಿಯಾದಲ್ಲಿ ಹೈಯೆಸ್ಟ್ ಟ್ರಾನ್ಸ್ಪೋರ್ಟೇಶನ್ ನಿಮ್ದೆ. ಇಡೀ ಇಂಡಿಯಾದಲ್ಲಿ ಹೈಯೆಸ್ಟ್ ಪ್ರಶಸ್ತಿಗಳನ್ನ ತಗೊಂಡವರು ನೀವೇ. ಏಷ್ಯಾದಲ್ಲಿ ಹೈಯೆಸ್ಟ್ ಪ್ರಶಸ್ತಿಗಳು. ಏಷ್ಯಾದಲ್ಲಿ ಖರಾಬ್ ಕೆಲಸ ಮಾಡ್ತಾ ಇರೋ ಜೀವನ ನಿಮ್ದೆ. ಇನ್ನೂ ನೀವು ಮನುಷ್ಯರಾಗಿ ಬದುಕ್ತಾ ಇದ್ದೀರಿ ಅಂತೇಳಿ ನಮಗೆ ಕಾಣ್ತಾ ಇದೆ. ದಯವಿಟ್ಟು ನೀವು ಬಹಳ ದೊಡ್ಡ ಮನುಷ್ಯರು. ನೀವು ಜಗತ್ತಲ್ಲೇ ಇಲ್ಲ ಗಂಡು ಬೇರುಂಡ ನಿಮ್ ಜೊತೆ ಇದೆ. ಈಗ ಒಂದು ಸಂದೇಶ, ತೀರ್ಮಾನಗಳು ಪರಸ್ಪರ ಒಪ್ಪಿಗೆ ಮೇಲೆ ಆಗಬೇಕು. ಪೊಲೀಸ್ನವರು ನಮಗೆ ಒಂದು ಸಂದೇಶವನ್ನ ಮುಟ್ಟಿಸಿದರೆ ಆ ಜಂಕ್ಷನ್ನಲ್ಲಿ ಕೆಲವು ರೈತರು, ಕಾಂಗ್ರೆಸ್ ಮುಖಂಡರು, ಬೇರೆ ಬೇರೆಯವರು ಸೇರಿ ಒಂದು ಚಳವಳಿ ನಿರತರನ್ನ ಅರೆಸ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಅಲ್ಲಿ ಪರಿಸ್ಥಿತಿ ಸರಿ ಇಲ್ಲ. ಅದೆಲ್ಲ ತಿಳಿಯಾಗದಕ್ಕೆ ಒಂದು 30 ನಿಮಿಷ ಕಾಲಾವಕಾಶವನ್ನ ಕೊಡಬೇಕು ಅಂತೇಳಿ. ಅದು ಸಂಬಂಧ ಮಂತ್ರಿಗಳು ಬಿಟ್ರೆ ಇಲ್ಲಿಗೆ ಬರ್ಲಿಕ್ಕೆ 5-10 ನಿಮಿಷದಲ್ಲಿ ಇಲ್ಲಿಗೆ ತಲುಪ್ತಾರೆ. ಅದು ಕ್ಲಿಯರ್ ಮಾಡ್ಕೊಂಡು ಇಲ್ಲಿ ಕರ್ಕೊಂಡ್ ಬರ್ತೀವಿ ಅಂತೇಳಿ ಮನವಿ ಇಲ್ಲಿಗೆ ತಲುಪಿದೆ. ಅಕಸ್ಮಾತ್ ಅವರು ಬರ್ದಿಲ್ಲ ಅಂದ್ರೆ 30 ನಿಮಿಷದ ನಂತರ ನಾವು ಸಾಲು ಸಾಲಾಗಿ ಎಷ್ಟೆಷ್ಟು ಜನ, ಮೂರು ಮೂರು ಜನ ಸೀದಾ ಹೋಗ್ತಾ ಇರಬೇಕು. ಪೊಲೀಸ್ನವ್ರು ಬಸ್ ಹತ್ತಿ ಅಂದ್ರೆ ಹತ್ತುತ್ತಾ ಇರಬೇಕು. ನಾವು ಒಂದು ತೀರ್ಮಾನ ಮಾಡ್ಲೇಬೇಕಣ್ರಿ ಇವತ್ತ. ಇಲ್ಲ ಜೈಲ್ಗೆ ಹೋಗ್ಬೇಕು, ಇಲ್ಲ ತೀರ್ಮಾನಕ್ಕೆ ಬರ್ಬೇಕು. ಒಂದು ನಿಮಿಷ ಸೈಲೆಂಟ್.
ಹಸಿರು ಸೇನೆ ಮುಖಂಡ, ರೈತ ಮುಖಂಡರಾಗಿರುವ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಮಾತನಾಡ್ತಾ ಇದ್ದಾರೆ. ಅದರ ಜೊತೆಗೆ ಈಗಾಗಲೇ ಪೊಲೀಸರು ಕೂಡ ಅವ್ರ ಜೊತೆ ಮಾತನಾಡ್ತಾ ಇರುವಂತಹ ವಿಚಾರವನ್ನ ನಾವು ನೋಡ್ತಾ ಇದ್ದೀವಿ. ಈಗ ಅವರು ಹೇಳ್ತಾ ಇದ್ರು, ಸಚಿವರು ಇಲ್ಲಿಗೆ ಬರ್ತಾರೆ, ಅರ್ಧ ಗಂಟೆಯ ಟೈಮ್ ಅನ್ನ ಕೇಳಿದ್ದಾರೆ. ಒಂದು ವೇಳೆ ಅವರು ಬರದಿದ್ರೆ ನಾವು ಮುತ್ತಿಗೆ ಹಾಕುವ ಪ್ರಯತ್ನ ಮಾಡ್ತೀವಿ, ಇಲ್ಲ ಅಂದ್ರೆ ನಮ್ಮನ್ನ ಬಂಧಿಸ್ತಾರೆ, ನಾವು ಜೈಲಿಗೆ ಹೋಗ್ಬೇಕಾಗತ್ತೆ, ಐದೈದು ಜನ ತೆರಳುವಂತಹ ಪ್ರಯತ್ನವನ್ನ ನಾವು ಮಾಡ್ತೀವಿ ಅಂತ ಹೇಳಿ ಈಗ ಕೋಡಿಹಳ್ಳಿ ಚಂದ್ರಶೇಖರ್ ಅವರ ಜೊತೆಗೆ ಈಗ ಪೊಲೀಸರು ಮಾತುಕತೆಯನ್ನ ಮಾಡ್ತಾ ಇದ್ದಾರೆ. ಸಚಿವರು ಬರ್ತಾರೋ ಇಲ್ವೋ ಅನ್ನೋದ್ರ ಬಗ್ಗೆ ಕೂಡ ಈಗ ಆ ಒಂದು ಕ್ಲಾರಿಫಿಕೇಶನ್ ಸಿಗ್ಬೋದು. ಯಾಕಂದ್ರೆ ಕೋಡಿಹಳ್ಳಿ ಚಂದ್ರಶೇಖರ್ ಅದೇ ವಿಚಾರವನ್ನು ಈಗ ಪ್ರಸ್ತಾಪ ಮಾಡ್ತಾ ಇದ್ರು. ಅರ್ಧ ಗಂಟೆಯ ಒಳಗೆ ಟ್ರಾಫಿಕ್ ಕ್ಲಿಯರ್ ಮಾಡಿಕೊಂಡು ಅವರನ್ನ ಕರ್ಕೊಂಡ್ ಬರ್ಲಾಗತ್ತೆ ಅನ್ನೋದನ್ನ ನಮಗೆ ಹೇಳಿದ್ದಾರೆ ಅನ್ನೋದನ್ನ ಅಲ್ಲಿನ ಪ್ರತಿಭಟನಾಕಾರರಿಗೆ ಹೇಳುವ ಪ್ರಯತ್ನ ಮಾಡಿದ್ರು. ಒಂದು ವೇಳೆ ಅದು ಆಗಿಲ್ಲ ಅಂದ್ರೆ ನಾವೆಲ್ಲರೂ ಕೂಡ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವ ಪ್ರಯತ್ನ ಮಾಡ್ತೀವಿ, ಆಗ ಖಂಡಿತವಾಗ್ಲೂ ಕೂಡ ನಮ್ಮನ್ನ ವಶಕ್ಕೆ ಪಡಿತಾರೆ ಅಂತ ಹೇಳುವಂತಹ ಒಂದು ವಿಚಾರವನ್ನ ಕೋಡಿಹಳ್ಳಿ ಚಂದ್ರಶೇಖರ್ ಹೇಳಿದ್ದಾರೆ. ಏನೋ ಯಾವ ರೀತಿಯಾಗಿ ಈಗ ಪ್ರತಿಭಟನೆ ಸಾಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತೀವಿ ಬ್ರೇಕ್ ಆದ್ಮೇಲೆ.
ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಮಾತನಾಡ್ತಾ ಇದ್ದಾರೆ. ಶಾಂತಿ ಅಹಿಂಸೆಗೆ ನಾವು ಯಾವಾಗ್ಲೂ ಪ್ರಾಧಾನ್ಯತೆಯನ್ನು ಕೊಟ್ಟಿದ್ದೇವೆ, ಹಾಗಾಗಿ ಯಾರು ಕೂಡ ಈಗ ಯಾವುದೇ ರೀತಿಯಲ್ಲೂ ಶಾಂತಿಗೆ ಭಂಗ ತರುವಂತಹ ಕೆಲಸವನ್ನ ಮಾಡಬಾರದು ಅಂತ ಹೇಳಿ ಮನವಿಯನ್ನ ಮಾಡ್ಕೊಂಡಿದ್ದಾರೆ.
ಮಾತಾಡ್ಬೋದಾ?
ಅರ್ಧ ಗಂಟೆಯ ಒಳಗಡೆ ಈಗ ಲಕ್ಷ್ಮಣ್ ಸವದಿ ಅವರು ಅಂದ್ರೆ ಸಾರಿಗೆ ಸಚಿವರು ಬರಲಿದ್ದಾರೆ.
ನಿಮ್ಮ ಅಕ್ಕಪಕ್ಕ ಇರೋರ್ನ ಕೂರಿಸ್ಕೊಂಡಿದ್ದೀರಾ?
ಪೊಲೀಸರು ಆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಒಂದು ವೇಳೆ ಬರದಿದ್ರೆ ಮುತ್ತಿಗೆ ಹಾಕೋದಕ್ಕೆ ನಾವು ಎಲ್ಲಾ ರೀತಿಯಲ್ಲೂ ಸಿದ್ಧರಾಗಿದ್ದೇವೆ. ಯಾಕಂದ್ರೆ ಲಕ್ಷ್ಮಣ್ ಸವದಿ ಅವರಿಗೆ ಕೊಟ್ಟಂತಹ ಗಡುವು ಈಗಾಗಲೇ ಮುಕ್ತಾಯ ಆಗ್ತಾ ಇದೆ.
ಮಾತಾಡ್ತೀನಿ.
ವಿಧಾನಸೌಧಕ್ಕೆ ಮುತ್ತಿಗೆಯನ್ನ ಹಾಕುವಂತಹ ಎಚ್ಚರಿಕೆಯನ್ನ ಕೂಡ ನೀಡಲಾಗಿತ್ತು.
ಬಂಧುಗಳೇ, ಜೀವನ ಮಾಡೋದಕ್ಕೆ ಒಂದು ಕ್ರಮ ಇದೆ, ಶ್ರಮ ಮಾಡೋದಕ್ಕೆ ಒಂದು ಕ್ರಮ ಇದೆ. ಸರ್ಕಾರ ಕಾರ್ಮಿಕ ಕಾಯ್ದೆ ಕೆಳಗಡೆ ತಂದ್ರೆ ಕನಿಷ್ಠ ವೇತನ, ಕನಿಷ್ಠ ಸೌಲಭ್ಯಗಳು, ಇದು ಎಲ್ಲದೂ ಕೂಡ ಈ ದೇಶದ ಕಾನೂನು. ಇದು ಯಾವುದು ಕೂಡ ಕ್ರಮಬದ್ಧವಾಗಿಲ್ಲ ಅನ್ನೋದಾದ್ರೆ ಕೇಳ್ತಾ ಇಲ್ವಾ? ಕೇಳ್ತಾ ಇಲ್ವಾ ಹಿಂದಕ್ಕೆ? ಏ ಏನಪ್ಪ ಮೈಕೋ, ಇವನು ಯಾರಲ್ಲೇ ಮೈಕೋಲೇ? ಅವನ್ ಬಹಳ ವೀಕ್ ಅಂತೆ. ಆದಷ್ಟು ನೀವು ಸೈಲೆಂಟ್ ಆಗಿದ್ರೆ ನಮ್ಮ ಮಾತು ನಿಮಗೆ ತಲುಪುತ್ತೆ. ಇಲ್ಲಿ ಯಾರಪ್ಪ?
ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಈಗ ಹೇಳ್ತಾ ಇದ್ದಾರೆ, ಒಂದ್ ಕಡೆ ಈಗಾಗಲೇ ಪ್ರತಿಭಟನೆ ಕಂಟಿನ್ಯೂ ಆಗ್ತಾ ಇದೆ, ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವ ಪ್ರಯತ್ನ ಕೂಡ ನಾವು ಮಾಡ್ತಾ ಇದ್ದೇವೆ. ಸಾರಿಗೆ ಸಚಿವರು ಬರಬೇಕು, ಒಂದ್ ವೇಳೆ ಅವರು ಅಹವಾಲವನ್ನ ಸ್ವೀಕರಿಸೋದಕ್ಕೆ ಬರಲಿಲ್ಲ ಅಂದ್ರೆ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂತಹ ಪ್ರಯತ್ನಗಳು ಆಗ್ತಾ ಇದೆ.
ಈಗ ಒಂದು ತೀರ್ಮಾನಕ್ಕೆ ಅನಿವಾರ್ಯವಾಗಿ ಬರಲೇಬೇಕಾದಂತ ಸಂದರ್ಭ ಈಗ ಬಂದಿದೆ.
ಆದ್ರೆ ಖಾಕಿ ಪಡೆ ಭದ್ರತೆಯನ್ನ ಮಾಡ್ಕೊಳ್ತಾ ಇದೆ. ರೈತರ ಕಷ್ಟ ನಷ್ಟಗಳು ಏನೇನು, ರೈತರ ಹೋರಾಟ ಯಾವ ರೀತಿಯಾಗಿದೆ ಅನ್ನೋದನ್ನ ನೋಡ್ತಾ ಇದ್ದೀವಿ. ಇತ್ತೀಚೆಗೆ ಕೃಷಿ ರೈತನ ಕೈ ಹಿಡಿತಾ ಇಲ್ಲ, ಹಾಗಾಗಿ ರೈತ ಕೃಷಿಯಿಂದ ದೂರ ಸರಿತಾ ಇದ್ದಾನೆ, ವಿಮುಖನಾಗ್ತಿದ್ದಾನೆ ಅನ್ನುವ ಮಾತುಗಳು ಕೇಳಿ ಬರ್ತಿದೆ. ಆದ್ರೆ ರಾಗಿ ಕಣಜ ಖ್ಯಾತಿಯ ಆನೇಕಲ್ ತಾಲೂಕಿನ ಬಹುತೇಕ ರೈತರು ಸಾಂಪ್ರದಾಯಿಕ ರಾಗಿ ಬೆಳೆ ಕಟಾವು ಪದ್ಧತಿಗೆ ಗುಡ್ ಬೈ ಹೇಳಿ ಯಂತ್ರಗಳ ಮೂಲಕ ರಾಗಿ ಬೆಳೆ ಕಟಾವು ಮಾಡ್ತಿದ್ದಾರೆ. ಈ ಬಗ್ಗೆ ಅನ್ನದಾತದಲ್ಲಿ ವಿಶೇಷ ವರದಿ ಇದೆ ನೋಡಿ.
ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕು ರಾಗಿ ಕಣಜ ಎಂದೇ ಖ್ಯಾತಿ. ಆನೇಕಲ್ ತಾಲೂಕಿನ ಬಹುತೇಕ ರೈತರು ಇಂದಿಗೂ ಸಾಂಪ್ರದಾಯಿಕ ಪದ್ಧತಿಯ ವ್ಯವಸಾಯವನ್ನ ರೂಢಿಸಿಕೊಂಡಿದ್ದಾರೆ. ಮಳೆ ಆಧಾರಿತ ಕೃಷಿಯನ್ನ ನೆಚ್ಚಿಕೊಂಡಿರುವ ಇಲ್ಲಿನ ಬಹುಪಾಲು ರೈತರಿಗೆ ರಾಗಿಯೇ ಪ್ರಧಾನ ಬೆಳೆ. ರಾಗಿ ಜೊತೆ ಅವರೆ, ತೊಗರಿ ಮತ್ತು ಸ್ವಲ್ಪ ಪ್ರಮಾಣದಲ್ಲಿ ಭತ್ತವನ್ನು ಬೆಳೀತಾರೆ. ಇತ್ತೀಚಿನವರೆಗೂ ಬಹುತೇಕ ರೈತರು ಸಾಂಪ್ರದಾಯಿಕ ಪದ್ಧತಿಯಲ್ಲಿ ರಾಗಿ ಬಿತ್ತನೆ, ಕುಂಟೆ ಹೊಡೆಯಲು, ಕಳೆ ಕೀಳುವಿಕೆ, ಕಟಾವು, ಒಕ್ಕಣೆ ಮಾಡುವುದು ಕಂಡುಬರ್ತಿತ್ತು. ಆದರೆ ಈ ಬಾರಿ ರಾಗಿ ಕಟಾವು ಒಕ್ಕಣೆ ಮಾಡಲು ಯಂತ್ರಗಳ ಮೊರೆ ಹೋಗಿದ್ದಾರೆ.
ಒಂದು ಮಿಷಿನ್ ಆದರೆ ನೀವು ಬಂದ್ಬಿಟ್ಟು ಮಿನಿಮಮ್ ಅವರು 15 ಎಕರೆ ಒಂದು ದಿನ ಕಟಾವು ಮಾಡ್ತಾರೆ. ಬೆಳಗ್ಗೆ ಬಿಸಿಲು ಬಂದ ಮೇಲೆ 9 ಗಂಟೆಗೆ ಶುರು ಮಾಡಿದ್ರೆ ರಾತ್ರಿ 7 ಗಂಟೆ ತನಕ ಕಟಾವು ಮಾಡ್ತಾರೆ. ಈ ಒಂದು ಇದನ್ನ ನೀವು ಇವಾಗ ಲೇಬರ್ ಇಟ್ಕೊಂಡಿದ್ರೆ ನಮ್ಗೆ ಆಗ್ತದೆ. 15 ಎಕರೆ ನಾವು ಮಾಡಬೇಕು ಅಂತಂದ್ರೆ ಅವರು ಒಂದು ಎಕರೆಗೆ ಮಿನಿಮಮ್ 10-15 ಜನ ಬೇಕು. ಅಲ್ಲೂ ಅಷ್ಟು ಜನ ನಮ್ಮಲ್ಲಿ ಇಲ್ಲ. ಯಾಕಂದ್ರೆ ನೀವು ಇವತ್ತು ನೋಡ್ತಾರೆ ಇಲ್ಲೆಲ್ಲ ಇವಾಗ ಕೆಲ್ಸಕ್ಕೆ ಹೋದ್ರೆ ಎಲ್ಲಾನು ಈಗ ಆ ಒಂದು ಇದು ಬಂದ್ಬಿಟ್ಟಿದೆ, ಎಲ್ಲರಿಗೂ ಎಲ್ಲ ಕೆಲ್ಸಕ್ಕೆ ಹೋಗ್ತಾರೆ, ಯಾರೂ ಸಿಗಲ್ಲ.
ರಾಗಿ ಕಟಾವು ಮತ್ತು ಒಕ್ಕಣೆಗೆ ಯಂತ್ರ ಬಳಕೆಯಿಂದ ತಂತ್ರಜ್ಞಾನ ಯಶಸ್ವಿಯಾಗಿ ಬಳಕೆ ಸಾಧ್ಯವಾಗತ್ತೆ. ಇದರಿಂದ ವೆಚ್ಚ ಕಡಿಮೆಯಾಗತ್ತೆ, ಫಸಲು ವ್ಯರ್ಥವಾಗದೆ ಎಲ್ಲಾ ಇಳುವರಿ ದೊರೆಯುತ್ತೆ. ಕಟಾವು ಜೊತೆ ಹುಲ್ಲು ಪ್ರತ್ಯೇಕವಾಗಿ, ರಾಗಿ ಪ್ರತ್ಯೇಕವಾಗಿ ಬೇರ್ಪಡೋದ್ರಿಂದ ಶ್ರಮವಿಲ್ಲದೆ ರಾಗಿ ಒಕ್ಕಣೆ ಮಾಡಬಹುದಾಗಿದೆ. ಯಂತ್ರದಿಂದ ಕಟಾವಿನಿಂದ ಸಮಯ ಉಳಿಯುತ್ತೆ. ಕೃಷಿಗೆ ಸಂಬಂಧಿಸಿದ ಪ್ರತಿಯೊಂದು ಕೆಲಸಕ್ಕೂ ಯಂತ್ರಗಳಿದ್ದು ಕೃಷಿ ಇಲಾಖೆ ಅಧಿಕಾರಿಗಳನ್ನ ರೈತರು ಸಂಪರ್ಕಿಸಿ ಅವುಗಳ ಉಪಯೋಗ ಪಡೆದುಕೊಳ್ಬೇಕು. ಆಗ ರೈತರಿಗೆ ನಷ್ಟ ಕಡಿಮೆಯಾಗತ್ತೆ. ಆ ಮೂಲಕ ರೈತರು ಸ್ವಾವಲಂಬಿಗಳಾಗಬಹುದು ಎನ್ನುತ್ತಾರೆ ರೈತರು. ಒಟ್ನಲ್ಲಿ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ರಾಗಿ ಕಟಾವು ಮಾಡುವುದರಿಂದ ರೈತರಿಗೆ ನಷ್ಟವೇ ಹೆಚ್ಚು. ಹಾಗಾಗಿ ಯಂತ್ರೋಪಕರಣ ಬಳಕೆ ಮಾಡಲು ರೈತ ಮನಸ್ಸು ಮಾಡಬೇಕು. ಆ ಮೂಲಕ ರೈತರು ಕೃಷಿಯನ್ನ ಲಾಭದಾಯಕವನ್ನಾಗಿ ಮಾಡಿಕೊಳ್ಳಬಹುದು. ಆದೂರು ಚಂದ್ರು, news 18 Kannada, Anekal.
ಬಾಳೆಹಣ್ಣು ಇದು ಎಲ್ರಿಗೂ ಗೊತ್ತಿರೋ ಚಿರಪರಿಚಿತ ಆರೋಗ್ಯಕರ ಫಲ. ಆದ್ರೆ ಬಾಳೆಗೊನೆಯನ್ನ ಎಳೆಯದ್ರಲ್ಲೇ ಕಟಾವು ಮಾಡಿ ರಾಸಾಯನಿಕ ಬಳಸಿ ಹಣ್ಣು ಮಾಡಿ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡ್ತಾರೆ. ಹಾಗಿದ್ರೆ ಬಾಳೆ ಕಟಾವನ್ನ ಯಾವಾಗ ಮಾಡಬೇಕು ಅನ್ನೋದನ್ನ ನಾವು ತೋರಿಸ್ತೀವಿ ನೋಡಿ.
ಬಾಳೆಹಣ್ಣು ಊಟದ ನಂತರ ಸೇವನೆ ಮಾಡಲೇಬೇಕಾದ ಉತ್ತಮ ಹಣ್ಣು. ಇದನ್ನ ಕಟಾವು ಮಾಡೋ ವಿಧಾನ ಚೆನ್ನಾಗಿದ್ರೆ ಮಾತ್ರ ಸೇವಿಸಿದವರಿಗೂ ಒಳ್ಳೆಯದು. ಇಲ್ಲವಾದ್ರೆ ಆರೋಗ್ಯದ ಮೇಲೆ ಅತೀವ ಪರಿಣಾಮ ಬೀರೋದ್ರಲ್ಲಿ ಸಂಶಯವಿಲ್ಲ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನ ನೇರಳಘಟ್ಟ ಗ್ರಾಮದ ರೈತ ಚನ್ನಕೇಶವ ಇದರ ಬಗ್ಗೆ ತಿಳಿಸ್ಕೊಡ್ತಾರೆ, ನೀವೇ ನೋಡಿ.
ಕೆಮಿಕಲ್ ಹೊಡೆದಿರ್ತಾರೆ ಅಂತ ನಾವು ತಗೊಂಡೋಗಿ ಹಿಂಗೆ ರೈತರುಗಳು ತಗೊಂಡೋದ್ರೆ ಹೆಂಗೋ ಎಲ್ಲ ಇದು ಮಾಡಿ ತಗೊಂಡು ಒಂಥರ ಹಣ್ಣು ನೋಡಿದ್ರೆ ಗೊತ್ತಾಗುತ್ತದೆ, ಔಷಧಿ ಹೊಡೆದಿರೋ ಹಂಗಿರ್ತವೆ, ಇನ್ನು ವಾಡಿಗೆ ಹಾಕಿರೋ ಹಂಗಿರ್ತವೆ ಅಂತ.
ಬಾಳೆಹಣ್ಣು ಕಟಾವು ಮಾಡುವ ಮೊದಲು ಹಣ್ಣು ಬಲಿತು ಪಾಕಕ್ಕೆ ಬಂದಿದ್ಯಾ ಅನ್ನೋದನ್ನ ಪರಿಶೀಲನೆ ಮಾಡ್ತಾರೆ. ತದನಂತರ ಅದನ್ನ ಕಟಾವು ಮಾಡಿ ಮಂಕರಿಯಲ್ಲಿ ಹೊತ್ತು ಮನೆಗೆ ತಂದು ಚೀಲದಲ್ಲಿ ಮುಚ್ಚಿ 2 ದಿನ ಇಡ್ತಾರೆ.
ಸ್ವಾಭಾವಿಕವಾಗಿ ಹಸಿರು ಬಣ್ಣದ ಬಾಳೆ ಸ್ವಲ್ಪ ಹಳದಿ ಬಣ್ಣಕ್ಕೆ ತಿರುಗಿದಾಗ ಖುದ್ ಮಾರುಕಟ್ಟೆಗೆ ಕೊಂಡೊಯ್ದು ಮಾರಾಟ ಮಾಡ್ತಾರೆ. ಮಾರುಕಟ್ಟೆಗೆ ಹಣ್ಣು ಹಾಳಾಗದಂತೆ ಎಚ್ಚರ ವಹಿಸಿ ಬಾಳೆ ಎಲೆ ಸುತ್ತಿ ಒಂದರ ಮೇಲೊಂದರಂತೆ ಜೋಡಿಸಿಟ್ಟುಕೊಳ್ತಾರೆ.
ಗೊನೆ ಕ್ಲೀನಾಗಿ ಬಲ್ತಿದ್ರೆ ಮಾತ್ರ ಹೊಡಿತೀವಿ. ಅವ್ರಿಗೆ ಬಲ್ತು ಅದನ್ನು ಕ್ಲೀನಾಗಿ ತಗೊಂಡೋಗಿ ನಾವು ಒಂದು ಆಟೋದಾಗಲಿ ಏನಾಗಲಿ ಗರಿ ಕಚ್ಚಿ ಅಡೆ ಹಾಸ್ಬಿಟ್ಟು ಅದ್ರ ಮೇಲೆ ಒಂದು 10 ಗೊನೆ, ಅದ್ರ ಮ್ಯಾಗ ತಿರ್ಗಾ ಗರಿ ಹಾಸಿ ಅದ್ರ ಮ್ಯಾಗ 10 ಗೊನೆ ಇಕ್ಬಿಟ್ಟು ನಾವು ಮಾರ್ಕೆಟಿಗೆ ಇದು ಮಾಡ್ತೀವಿ.
ಸ್ವಾಭಾವಿಕವಾಗಿ ಬಾಳೆಹಣ್ಣು ಹಣ್ಣಾದ್ರೆ ಆರೋಗ್ಯಕ್ಕೆ ಒಳ್ಳೆಯದು. ಇಲ್ಲವಾದರೆ ದಲ್ಲಾಳಿಗಳು ಸೀಸನ್ಗೆ ತಕ್ಕಂತೆ ರಾಸಾಯನಿಕ ಬಳಸಿ ಕಾಯನ್ನೇ ಹಣ್ಣು ಮಾಡಿ ಹಣ್ಣಿನ ಸ್ವಾದ ಹಾಳು ಮಾಡ್ತಾರೆ. ಇಂತಹ ಹಣ್ಣು ತಿಂದ್ರೆ ಆರೋಗ್ಯ ಕೆಟ್ಟು ಹೋಗುತ್ತೆ, ಉತ್ತಮ ಬೆಲೆ ಕೂಡ ಸಿಗಲ್ಲ. ಬಾಳೆಗೊನೆ ಬಲಿತಿದ್ರೆ ಉತ್ತಮ ಬೆಲೆಗೆ ಮಾರಾಟ ಮಾಡಬಹುದು.
ಅವ್ರುಗಳು ತಕ ಹೋದ್ರೆ ಅವರು 25 ರೂಪಾಯಿ ನಮಗೆ ತಗೊಂಡಾಗ ಅವ್ರಿಗೆ 60-70 ರೂಪಾಯಿ ಮಾರ್ತಾವ್ರೆ. ಆ ಥರ ಮಾಡ್ಕೊಂಡು ಅವರಿಗೆ ಇದು ಮಾಡ್ತಾರೆ. ನಮಗೆ 50 ರೂಪಾಯಿ ನಾವು ರೈತರೇ ಮಾರ್ಕೊಂಬಂದ್ರೆ ನಮಗೇನು ಲಾಸ್ ಏನೂ ಆಗಲ್ಲ.
ರೈತರು ದಲ್ಲಾಳಿಗಳ ಮಾತಿಗೆ ಮರುಳಾಗದೆ ತಾವೇ ಖುದ್ದು ಕಟಾವು ಮಾಡಿ ಮಾರಾಟ ಮಾಡೋದ್ರಿಂದ ಗ್ರಾಹಕರಿಗೆ ಉತ್ತಮ ಗುಣಮಟ್ಟದ ಹಣ್ಣು ನೀಡಿದಂತಾಗತ್ತೆ. ನವೀನ್, news 18 Kannada, Doddaballapura.
ಅನ್ನದಾತ ನಮೋ ನಮಃ ಕಾರ್ಯಕ್ರಮದ ಪ್ರಾಯೋಜಕರು health partner Satpushti bio active noni, ಎಲ್ಲ ಆರೋಗ್ಯ ಸಮಸ್ಯೆಗಳಿಗೂ ಒಂದೇ ಪರಿಹಾರ. Special partner Ashwasurya Realities India Private Limited, BMRDA approved sites in Mysuru Road and Nelamangala. Food partner Sumira Foods, sharing ನ ಹೊಸ ಫಂಡ. ಈಗ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ ಉಳಿದ ಅಪ್ಡೇಟ್ಸ್. ಅಧಿವೇಶನದಲ್ಲಿ ಬಿಬಿಎಂಪಿ ಬಿಲ್ ಅಂಗೀಕಾರಗೊಂಡಿದ್ದು, ಇನ್ನು ಮುಂದೆ ಬಿಬಿಎಂಪಿಯಲ್ಲಿ 243 ವಾರ್ಡ್ಗಳು ಇರಲಿದೆ. 198ರಿಂದ 243ಕ್ಕೆ ವಾರ್ಡ್ಗಳ ಸಂಖ್ಯೆಯನ್ನ ಏರಿಕೆ ಮಾಡಲಾಗಿದ್ದು, ಅಧಿವೇಶನದಲ್ಲಿ ಬಿಬಿಎಂಪಿಯ ಬಿಲ್ ಅಂಗೀಕಾರಗೊಂಡಿದೆ. ಇನ್ನು ಮುಂದೆ ಬಿಬಿಎಂಪಿಯಲ್ಲಿ 243 ವಾರ್ಡ್ಗಳು ಇರಲಿದ್ದು, ಇಲ್ಲಿವರೆಗೂ 198 ವಾರ್ಡ್ಗಳಿತ್ತು. ಆ ಸಂಖ್ಯೆಯನ್ನ ಈಗ 243ಕ್ಕೆ ಏರಿಕೆ ಮಾಡಲಾಗಿದೆ. ವಿಧೇಯಕದಲ್ಲಿ ಮಹತ್ವದ ತಿದ್ದುಪಡಿಯನ್ನ ತರಲಾಗಿದ್ದು, ಕಾಂಗ್ರೆಸ್ ಗೈರಿನ ಮಧ್ಯೆಯೂ ಬಿಬಿಎಂಪಿ ವಿಧೇಯಕದ ಅಂಗೀಕಾರ ಈಗ ಪಾಸ್ ಆಗಿದೆ.
ಸೂಚಿಸಬೇಕು. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು.
ಅಧಿವೇಶನದಲ್ಲಿ ಬಿಬಿಎಂಪಿ ಬಿಲ್ ಅಂಗೀಕಾರ ಆಗಿದೆ. ಇನ್ನು ಮುಂದೆ 198 ಇರೋದಿಲ್ಲ, ಅದರ ಬದಲಾಗಿ 243 ವಾರ್ಡ್ಗಳು ಇರಲಿದೆ ಅನ್ನುವಂತಹ ಬಿಲ್ ಈಗ ಅಂಗೀಕಾರ ಆಗಿದೆ.
ಪ್ರಸ್ತಾವದ ವಿರೋಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವವು ಹೌದು ಎನ್ನುವರ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಎನ್ನುವರ ಪರವಾಗಿದೆ. ಪ್ರಸ್ತಾವವು ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕಕ್ಕೆ ಅನುಮೋದನೆ ದೊರಕಿದೆ. 2020ನೇ ಸಾಲಿನ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವಿಧೇಯಕವನ್ನು ಜಂಟಿ ಪರಿಶೀಲನಾ ಸಮಿತಿಯು ಶಿಫಾರಸು ಮಾಡಿರುವಂತೆ ಈ ಸಭೆಯು ಅಂಗೀಕರಿಸಬೇಕು. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವವು ಹೌದು ಎನ್ನುವರ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವವು ಹೌದು ಎನ್ನುವರ ಪರವಾಗಿದೆ. ಪ್ರಸ್ತಾವವು ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕಕ್ಕೆ ಅನುಮೋದನೆ ದೊರಕಿದೆ.
ಒಂದು MLA ಕ್ಷೇತ್ರಕ್ಕೆ 3-4 ವಾರ್ಡ್ ಹಂಚಲಾರದಂಥ ಸ್ಟೇಜ್ ತರಬೇಕು ಅಂತೇಳಿ ತೀರ್ಮಾನ ಮಾಡಿ ನಾವಿವತ್ತು 243 ವಾರ್ಡ್ಗೆ ತಯಾರಿನ ಮಾಡಿದ್ದೀವಿ. ಈ ಮಧ್ಯೆ ಸರ್ ನಮಗೆ ವ್ಯಾಪ್ತಿ ಇನ್ ಪ್ರಿನ್ಸಿಪಲ್ ಅರೌಂಡ್ 1 ಕಿಲೋಮೀಟರ್ ಅಂತ ಇಟ್ಕೊಂಡು ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರೆ.
ಇವಿಷ್ಟೇ ಹೊತ್ತಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ news 18 Kannada. ಜಾಲ ನಮ್ಮದು, ಬಲ ನಿಮ್ಮದು.